bethamangala ದ ಶ್ರೀ ಭವಾನಿ ವಿದ್ಯಾಸಂಸ್ಥೆಗೆ SSLC ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ. ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶಾಲಾ ಆಡಳಿತ ಮಂಡಳಿಯಿಂದ ಅಭಿನಂದನೆ. 2024-25ನೇ ಸಾಲಿನ SSLC ಪರೀಕ್ಷೆಯಲ್ಲಿ bethamangala ದ ಶ್ರೀ ಭವಾನಿ ವಿದ್ಯಾಸಂಸ್ಥೆ ಶಾಲೆಗೆ ಉತ್ತಮ ಫಲಿತಾಂಶ ಬಂದಿದ್ದು, ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶಾಲಾ ಆಡಳಿತ ಮಂಡಳಿಯಿಂದ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷರು ಭಾಸ್ಕರ್ ಅವರು, ನಮ್ಮ ಶಾಲೆಯಿಂದ 24 ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆದಿದ್ದು, ಆ ಪೈಕಿ 22 ವಿದ್ಯಾರ್ಥಿಗಳು ಉತ್ತಮ ಅಂಕವನ್ನ ಪಡೆಯುವ ಮೂಲಕ ಉತ್ತೀರ್ಣರಾಗಿದ್ದಾರೆ. ಉಳಿದ ಇಬ್ಬರು ಕಡಿಮೆ ಅಂಕಗಳ ಅಂತರದಲ್ಲಿ ಅನುತ್ತೀರ್ಣರಾಗಿದ್ದು, ಅವರು ಕೂಡ ಮುಂದಿನ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಶಾಲೆಗೆ 100%ರಷ್ಟು ಫಲಿತಾಂಶ ತರುವ ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಇನ್ನು ಪ್ರಸಕ್ತ ಶೈಕ್ಷಣಿಕ ವರ್ಷದಿಂದ 1ರಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ಮಾರ್ಟ್ ಕ್ಲಾಸ್ ಅನ್ನ ಆರಂಭ ಮಾಡಲಿದ್ದು, ಕಲಿಕೆಯ ಜೊತೆಗೆ ಪೂರಕ ಚಟುವಟಿಕೆಗಳಿಗೆ ಒತ್ತು ನೀಡಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಉದ್ದೇಶದಿಂದ ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಮಂಜುನಾಥ್, ಮುಖ್ಯ ಶಿಕ್ಷಕ ಸತ್ಯಮೂರ್ತಿ ಸೇರಿದಂತೆ ಸಹ ಶಿಕ್ಷಕರು ಇದ್ದರು.
24-25ನೇ ಸಾಲಿನ SSLC ಫಲಿತಾಂಶ ಪ್ರಕಟವಾಗಿದೆ. ಸೊ ಈ SSLC ಪರೀಕ್ಷೆಯಲ್ಲಿ ಪ್ರಕಟವಾಗಿರುವ ನಮ್ಮ ಈ ಸಾಲಿನ ವಿದ್ಯಾರ್ಥಿಗಳಲ್ಲಿ ಅಂದ್ರೆ 92% ತಗೊಂಡು ಆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಕ್ಕಳು ಕೂಡ ಉತ್ತಮವಾದಂತ ಒಂದು ಫಲಿತಾಂಶವನ್ನು ತಗೊಂಡು ಒಳ್ಳೆ ಅಂಕಗಳನ್ನು ಗಳಿಸಿ ಚೆನ್ನಾಗಿ ಫಲಿತಾಂಶವನ್ನು ತಗೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಶಿಕ್ಷಣ ಸಂಸ್ಥೆಯ ಕಡೆಯಿಂದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು ಹೇಳುತ್ತಾ, ಮತ್ತೆ ಅವರು ಮುಂದಿನ ಭವಿಷ್ಯ ಒಳ್ಳೆಯ ಒಂದು ಉತ್ಕೃಷ್ಟವಾಗಿರಲಿ ಅಂತ ನಾವು ನಮ್ಮ ಸಂಸ್ಥೆಯ ಕಡೆಯಿಂದ ಬಯಸ್ತಾ ಇದ್ದೀವಿ. ಸೊ ಸುಮಾರು ಇದರಲ್ಲಿ ನಾವು ಈ ಒಂದು ವರ್ಷದಲ್ಲಿ ಸುಮಾರು ನಮ್ಮ ಎಲ್ಲಾ ಶಿಕ್ಷಕರು, ಮುಖ್ಯ ಶಿಕ್ಷಕರು ಎಲ್ಲರ ಪರಿಶ್ರಮದಿಂದ ಒಂದು ಉತ್ತಮವಾದಂತಹ ಒಂದು ಫಲಿತಾಂಶ ಬಂದಿದೆ. ಸೊ ಅದು ನಮ್ಗೆಲ್ಲರಿಗೂ ಸಂತೃಪ್ತಿ ತಂದಿದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನ ಈ ಸಾಲಿನಲ್ಲಿ ಬರುವಂತಹ ಮಕ್ಕಳಿಗೆ 100% ರಿಸಲ್ಟ್ ಬರೋದಕ್ಕೆ ಸತತವಾಗಿ ಎಲ್ಲರೂ ಪ್ರಯತ್ನ ಪಟ್ಟು ನಾವು ಉತ್ತಮವಾದಂತಹ ಒಂದು ಫಲಿತಾಂಶವನ್ನು ಪಡೆಯೋದಕ್ಕೆ ನಾವು ಎಲ್ಲರೂ ಕೂಡ ಶ್ರಮಿಸುತ್ತೇವೆ. ಹಾಗೆ ಇನ್ನ ಒಂದು ಒಳ್ಳೆಯ ಒಂದು ಹೆಸರು ಬರುವಂತಹ ರೀತಿಯಲ್ಲಿ ನಾವು ಮಕ್ಕಳು ಹೆಚ್ಚಿನ ಅಂಕಗಳು ಗಳಿಸೋದಕ್ಕೆ ಎಷ್ಟು ಆಗುತ್ತೋ ಅಷ್ಟು, ಅಂದ್ರೆ ಎಲ್ಲಾ ರೀತಿಯ ಒಂದು ಸ್ಕಿಲ್ಸ್ ತಗೊಂಡು ಮತ್ತೆ ಎಲ್ಲಾ ರೀತಿಯ ಒಂದು ಮೆಥಡ್ಸ್ ತಗೊಂಡು ಅವರಿಗೆ ಒಳ್ಳೆಯ ರೀತಿ ಉತ್ತಮವಾದಂತಹ ಒಂದು ಅಂಕಗಳನ್ನು ಗಳಿಸಿ ಮತ್ತೆ ಮುಂದಿನ ಭವಿಷ್ಯಕ್ಕೆ ಉಪಯೋಗ ಆಗುವ ರೀತಿಯಲ್ಲಿ ನಾವು ಸತತವಾಗಿ ಅವರಿಗೆ ಈಗಿನ ಆಲ್ರೆಡಿ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದನ್ನು ಸದಾ ಇನ್ನ ಉತ್ತಮವಾಗಿ ಅಂಕಗಳನ್ನು ಗಳಿಸೋದಕ್ಕೆ ಮತ್ತೆ ಯಾವುದೇ ರೀತಿಯಾಗಿ ಎಲ್ಲೇ ಎಕ್ಸಾಮ್ ಕೊಟ್ಟರು ಕೂಡ ಅವರು ಧೈರ್ಯವಾಗಿ ಎಕ್ಸಾಮ್ ಬರೆಯುವಂತ ಒಂದು ಮನೋವೃತ್ತಿಯನ್ನು ಮತ್ತೆ ಧೈರ್ಯವನ್ನು ನಾವು ಬೆಳೆಸುತ್ತೇವೆ. ಒಳ್ಳೆಯ ಫಲಿತಾಂಶ ಬಂದಿದೆ. ಸೊ ನಮ್ಮ ಇನ್ನ ಎಕ್ಸ್ಪೆಕ್ಟೇಷನ್ ಇತ್ತು ನಮ್ಗೆ ಆಕ್ಚುಲಿ, ಸೊ 100% ಗಳಿಸುತ್ತೆ ಅಂತ. ಸೊ ಕಾರಣಾಂತರದಿಂದ ಅದು ನಮ್ಗೆ ಆಲ್ರೆಡಿ ಗೊತ್ತಿದೆ, ಮ್ಯಾಕ್ಸಿಮಮ್ ಪ್ರಯತ್ನ ಪಟ್ಟಿದ್ದೀವಿ ಮಕ್ಕಳನ್ನು. ಸೊ ಇಬ್ಬರು ಮಕ್ಕಳು ಅನುತ್ತೀರ್ಣರಾಗಿದ್ದಾರೆ. ಸೊ ನೆಕ್ಸ್ಟ್ ಇದ್ರಲ್ಲಿ ಅವರು ಕೂಡ ಉತ್ತೀರ್ಣರಾಗುತ್ತಾರೆ. ಸೊ ಈ ಒಂದು ಇದರಿಂದ ಈ ವರ್ಷದಲ್ಲಿ ಇನ್ನ ಉತ್ತಮವಾದಂತ 100% ಒಳ್ಳೆ ರಿಸಲ್ಟ್ ಬರೋದಕ್ಕೆ ನಮ್ಮ ಎಲ್ಲಾ ಶಿಕ್ಷಕರು ಕೂಡ ಒಳ್ಳೆ ರೀತಿಯ ಒಂದು ಪ್ರಯತ್ನವನ್ನು ಪಡ್ತಾರೆ ಮತ್ತೆ ಅದನ್ನ ಎಲ್ಲರೂ ಕೂಡ ನಾವು ಶ್ರಮಿಸುತ್ತೇವೆ. So thank you, thank you so much. ನಮ್ಮ ಈ ಒಂದು ಭವಾನಿ ವಿದ್ಯಾಸಂಸ್ಥೆಯ ಎಲ್ಲ ಮತ್ತು ಶಿಕ್ಷಕರಿಗೂ, ಮುಖ್ಯ ಶಿಕ್ಷಕರು ಹಾಗೂ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ.
SSLC ಪರೀಕ್ಷೆ ಬರೆದಿರುವ ಅಭ್ಯರ್ಥಿಗಳಿಗೆ ಶುಭಾಶಯಗಳು ಹೇಳ್ತಾ, ಒಳ್ಳೆ ನಮ್ಮ ಪರ್ಸೆಂಟ್ ಬಂದಿರುತ್ತೆ. ಇದಕ್ಕೆ ತೃಪ್ತಿ. ಇನ್ನೂ ಬರಬೇಕಾಗಿತ್ತು, ಇಷ್ಟು ಮಾತ್ರಕ್ಕೆ ತೃಪ್ತಿ ಪಡ್ತಾ ಇದ್ದೀವಿ. ಆಮೇಲೆ ನೆಕ್ಸ್ಟ್ ಬೇರೆ ಬೇರೆ ಎಲ್ಲ ಪ್ರೋಗ್ರಾಮ್ ಎಲ್ಲ ಮಾಡ್ಕೊಂಡಿದ್ದೀವಿ. Evening class, morning class, special class ಎಲ್ಲ ಇದು ಮಾಡಿ ಇವಾಗಿಂದಾನೇ ನಾವು ನೆನ್ನೆಯಿಂದನೇ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಬರೋ ವರ್ಷ 100% ರಿಸಲ್ಟ್ಗೆ ನಾವು ಟ್ರೈ ಮಾಡ್ತಾ ಇದ್ದೀವಿ.
SSLC ವಿದ್ಯಾರ್ಥಿಗಳು ಫಲಿತಾಂಶ ನಮಗೆ ತೃಪ್ತಿ ತಂದಿದೆ. ಅವರಿಗೆ ಶುಭಾಶಯ ಅರ್ಪಿಸುತ್ತಾ, ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಹಲವಾರು ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಲು ಕಾರ್ಯಕ್ರಮ ರೂಪಿಸಿದ್ದೇವೆ. ಇದಕ್ಕೆ ಶಿಕ್ಷಕರನ್ನು ತರಬೇತಿ ಕೊಟ್ಟು ಇನ್ನಷ್ಟು ಫಲಿತಾಂಶವನ್ನು ಹೆಚ್ಚಿಸಲು ನಾವು ಶ್ರಮ ಪಡ್ತಾ ಇದ್ದೀವಿ. ಇದಕ್ಕಾಗಿ ನಮ್ಮ ಶಿಕ್ಷಕ ಬಂಧುಗಳಿಗೆ ಮತ್ತು ಸಿಬ್ಬಂದಿ ವರ್ಗಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಎಲ್ಲ ಸಹಕಾರಗಳನ್ನು ನೀಡ್ತಾ ಇದ್ದಾರೆ. ಮತ್ತೆ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ನಾವು ಸ್ಮಾರ್ಟ್ ಕ್ಲಾಸಸ್ ಅನ್ನು ಓಪನ್ ಮಾಡ್ತಾ ಇದ್ದೀವಿ, 1ನೇ ತರಗತಿಯಿಂದ 5ನೇ ತರಗತಿವರೆಗೂ. ಮತ್ತು ಉಳಿದ ಮಕ್ಕಳಿಗೆ ಸ್ಮಾರ್ಟ್ ಕ್ಲಾಸಸ್ ಅನ್ನ ಪ್ರತಿ ವಾರಕ್ಕೊಮ್ಮೆ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಹೀಗೆ ಹೆಚ್ಚಿನ ಶಿಕ್ಷಣಕ್ಕೆ ಒತ್ತು ನೀಡಲು.
25-26ನೇ ಸಾಲಿನಲ್ಲಿ ಆಲ್ರೆಡಿ ಅಡ್ಮಿಷನ್ಸ್ ಓಪನ್ ಆಗಿದೆ. ಸೊ ಈ ವರ್ಷದಿಂದ ನಮ್ಮಲ್ಲಿ ಒಂದು ಕೆಲವೊಂದು ಪದ್ಧತಿಗಳನ್ನು ಮತ್ತೆ ಮೆಥಡ್ಸ್ ನ ಚೇಂಜ್ ಮಾಡ್ಕೊಳ್ತಾ ಇದ್ದೀವಿ ಶಿಕ್ಷಣದ ಬಗ್ಗೆ ಮಾತ್ರ ಮುಖ್ಯವಾಗಿ. ಅದರಲ್ಲಿ ಏನಂದ್ರೆ LKG, UKG ಇಂದಾನೆ ಅಪ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ ವರೆಗೂ ಸ್ಮಾರ್ಟ್ ಕ್ಲಾಸಸ್ ಮತ್ತೆ ಅವ್ರಿಗೆ ಎಕ್ಸ್ಟ್ರಾ ಆಕ್ಟಿವಿಟೀಸ್, ಕರಿಕ್ಯುಲಮ್ಸ್ ಕೊಡ್ತಾ ಇದ್ದೀವಿ. ಮತ್ತೆ ಸಿಲೆಬಸ್ ಕೂಡ almost all LKG to fifth standard ವರೆಗೂ ನಮ್ ಕಂಪ್ಲೀಟ್ ICSE related syllabus ಇರುತ್ತೆ. ಸೊ ಮಕ್ಕಳಿಗೆ ಈ ಒಂದು ಸಿಲೆಬಸ್ ಕೊಡೋದ್ರಿಂದ ಮುಂದಿನ ಅಂದ್ರೆ fifth standard above up to ಅವ್ರಿಗೆ 10th ವರೆಗೂ ಓದೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ, ಈಸಿ ಆಗುತ್ತೆ. ಸೊ ಆ ಉದ್ದೇಶದಿಂದ ನಾವು ಈ ಸಿಲೆಬಸ್ ಮಕ್ಕಳಲ್ಲಿ ಹೆಚ್ಚಿನದಾಗಿ ಇಂಗ್ಲಿಷ್ ಮತ್ತೆ ಎಲ್ಲ ಸೈನ್ಸ್, ಮ್ಯಾಥ್ಸ್ ಎಲ್ಲದರಲ್ಲೂ ಕೂಡ ಹೆಚ್ಚಿನದಾಗಿ ಅಂದ್ರೆ ನಾಲೆಜ್ ಬರೋ ಒಂದು ಉದ್ದೇಶದಿಂದ ಈ ಸಿಲೆಬಸ್ ಅನ್ನು ನಾವು ಅಳವಡಿಸ್ಕೊಂಡಿದ್ದೇವೆ. ತುಂಬಾ ಉತ್ತಮವಾದಂತ ಒಂದು ಸಿಲೆಬಸ್ ಅದು, ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ತದನಂತರ ನಾವು ಸ್ಟೇಟ್ ಸಿಲೆಬಸ್ ಕಂಟಿನ್ಯೂ ಆಗಿ ಮುಂದುವರಿಸ್ತಾ ಇದ್ದೀವಿ. ಸೊ ಈ ಒಂದು ಇದರಿಂದ ನಾವು ಈ ವರ್ಷದಲ್ಲಿ ಪ್ರತಿಯೊಂದು ಕೂಡ ಸ್ಪೋರ್ಟ್ಸ್ ಆಗಿರ್ಬೋದು, ಮತ್ತೆ ಎಕ್ಸ್ಟ್ರಾ ಕ್ಲಾಸಸ್ ಆಗಿರ್ಬೋದು, ಮತ್ತೆ ಬೆಳಗ್ಗೆ ಮತ್ತೆ ಸಂಜೆ ಮಕ್ಕಳಿಗೆ ಆಕ್ಟಿವಿಟೀಸ್ ವೈಸ್ ಆಗಿರ್ಬೋದು, ಎಲ್ಲಾ ತರ ಕೂಡ ಸಿಬ್ಬಂದಿ ವರ್ಗವನ್ನು ಮತ್ತೆ ಹೆಚ್ಚಿನದಾಗಿ ನೇಮಿಸ್ಕೊಂಡಿದ್ದೀವಿ. ಮತ್ತೆ ಇಲ್ಲಿ ಯಾವುದೇ ರೀತಿಯ ಒಂದು ಮೂಲ ಸೌಕರ್ಯಗಳು ಕೂಡ ಅಷ್ಟೇ, ಯಾವ್ದು ಕುಂದುಕೊರತೆ ಅದೆಲ್ಲ ಕೂಡ ಕಂಪ್ಲೀಟ್ ಆಗಿ ಬಗೆಹರಿಸಿದ್ದೀವಿ. ಯಾವುದೇ ರೀತಿ ಸಮಸ್ಯೆ ಇಲ್ಲ. ಕುಡಿಯೋ ನೀರಿನ ಇರ್ಬೋದು, ಟಾಯ್ಲೆಟ್ಸ್ ಇರ್ಬೋದು, ಯಾವುದು ಕೂಡ ಸಮಸ್ಯೆ ಇಲ್ಲ. ಮತ್ತೆ ಒಂದು ವಿಶಾಲವಾದಂತ ಒಂದು ಗ್ರೌಂಡ್ ಇದೆ, ಆಟದ ಮೈದಾನ ಇದೆ. ಅದಕ್ಕೆ ಒಂದು ನುರಿತ ಒಬ್ಬ PT ಶಿಕ್ಷಕರಿದ್ದಾರೆ, ಅವ್ರನ್ನ ನೇಮಿಸ್ಕೊಂಡಿದ್ದೀವಿ. ಸೊ ಎಲ್ಲಾ ರೀತಿಯಲ್ಲಿಯೂ ಕೂಡ ಮಕ್ಕಳು ಸದೃಢವಾಗಿ ಒಂದು ಫುಲ್ ಪೂರ್ತಿಯಾಗಿ ಅವರು ಒಂದು ಆಕ್ಟಿವಿಟಿ ಅಂದ್ರೆ ಎಲ್ಲಾ ರೀತಿಯ ಆಕ್ಟಿವಿಟೀಸ್ ಅನ್ನು ಪರಿಪೂರ್ಣವಾಗಿ ಪಡೆಯುವ ಒಂದು ಉದ್ದೇಶದಿಂದ ನಾವು ಇದೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಈ ವರ್ಷ ಕೂಡ SSLC high school ಇಂದಾನೆ, 8th standard ಇಂದಾನೆ ಕೂಡ ಅವ್ರಿಗೆ 10th standard ಬರುವಷ್ಟೊತ್ತಿಗೆ ಮಕ್ಕಳಿಗೆ ಯಾವುದೇ ರೀತಿ ಕೂಡ ಯಾವುದೇ CC camera ಇನ್ನೊಂದು ಏನೇ ಅಳವಡಿಸಿದ್ರೆ ಭಯ ಪಡ್ದಿರ ಧೈರ್ಯವಾಗಿ ಎದುರಿಸಿ ಅವರು ಎಕ್ಸಾಮ್ ಬರೆಯೋ ರೀತಿ ನಾವು ಇವಾಗಿಂದ ನಾವು ತಯಾರು ಮಾಡ್ತಾ ಇದ್ದೀವಿ. ಆದಷ್ಟು ಕೂಡ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಓದುವಂತ ಎಲ್ಲಾ ಮಕ್ಕಳು ಕೂಡ 100% ಅವರು ಮ್ಯಾಕ್ಸಿಮಮ್ ಅವರು ಅಂಕಗಳನ್ನು ಗಳಿಸಿ ಒಳ್ಳೆ ರೀತಿಯಲ್ಲಿ ಉತ್ತೀರ್ಣರಾಗಿ ಮುಂದೆ ಒಳ್ಳೆ ಭವಿಷ್ಯ ಸಿಗ್ಬೇಕು ಅಂತ ನಾವು ಮ್ಯಾಕ್ಸಿಮಮ್ ನಮ್ಮ ಎಲ್ಲಾ ಸಂಸ್ಥೆ ವತಿಯಿಂದ ಎಲ್ಲರೂ ಸೇರಿ ನಾವು ನಮ್ಮ ಆಡಳಿತ ಮಂಡಳಿಯವರು ಹಾಗೂ ನಮ್ಮ ಮುಖ್ಯ ಶಿಕ್ಷಕರು, ಸಿಬ್ಬಂದಿ, ನಮ್ಮ ಎಲ್ಲ ಶಿಕ್ಷಕರು ಸಹ ಎಲ್ಲ ಸಹಪಾಠಿಗಳು ಸೇರಿ ನಾವೆಲ್ಲರೂ ಕೂಡ ಶ್ರಮ ವಹಿಸ್ತಾ ಇದ್ದೀವಿ. ಇಲ್ಲಿ ಒಂದು ಒಳ್ಳೆಯ ಒಂದು ವಾತಾವರಣ ಇದೆ. ಎಲ್ಲದಕ್ಕೂ ಕೂಡ ಇದನ್ನೆಲ್ಲ ಸದೃಢಪಡಿಸಿಕೊಂಡು ಹೆಚ್ಚಿನದಾಗಿ ಮಕ್ಕಳು ಅಡ್ಮಿಷನ್ ಆಗಿ ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕಂತ ನಾನು ಕೇಳ್ಕೊಳ್ಳುತ್ತೇನೆ. ಇವತ್ತು ನಮಗೆ.